ಕರ್ನಾಟಕಕ್ಕೆ ಅದರ ತೆರಿಗೆ ಪಾಲನ್ನ ಸರಿಯಾಗಿ ಕೊಟ್ಟಿಲ್ಲ ಅನ್ನುವಂಥ ಪ್ರಶ್ನೆಗೆ ಸಂಸತ್ತಿನಲ್ಲಿ ರಾಜ್ಯದಿಂದಲೇ ಆಯ್ಕೆಯಾಗಿ ಹೋಗಿರುವಂತಹ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಬಹಳ ಕಟುವಾಗಿ ಉತ್ತರಿಸಿದ್ದಾರೆ. ಅವರ ಉತ್ತರದಲ್ಲಿ ನಿಮ್ಮ ರಗಳೆ ನನ್ನ ಬಳಿ ತರಬೇಡಿ ಅನ್ನುವಂತಹ ಧಾರ್ಷ್ಟ್ಯ ಎದ್ದು ಕಾಣುತ್ತೆ. ಜೊತೆಗೆ ರಾಜ್ಯ ಸರ್ಕಾರ ಇಲ್ಲಿನ ಜನರಿಗೆ ಗ್ಯಾರಂಟಿಗಳ ಮೂಲಕ ನೆರವಾಗ್ತಾ ಇರೋದ್ರ ಬಗ್ಗೆಯೂ ಕೂಡ ಅವರಿಗೆ ಭಾರಿ ಅಸಹನೆ ಇದೆ ಅನ್ನೋದು ಅವರ ಉತ್ತರದಲ್ಲಿ ಎದ್ದು ಕಾಣಿಸ್ತಾ ಇದೆ. ನಿಮಗೆ ನಿಮ್ಮ ಖರ್ಚು ನೋಡ್ಕೊಳ್ಳೋದಿಕ್ಕೆ ಆಗದಿದ್ರೆ ನನ್ನ ಹತ್ತಿರ ಬರಬೇಡಿ ಅನ್ನುವಂಥ ತೀವ್ರ ದರ್ಪದ ಶೈಲಿಯಲ್ಲೇ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿಯೇತರ ಪಕ್ಷಗಳ ಸರ್ಕಾರಗಳಿರುವಂತಹ ರಾಜ್ಯಗಳಿಗೆ ನೀಡಬೇಕಾದಂತಹ ತೆರಿಗೆ ಪಾಲಿನ ಹಣವನ್ನ ಕೇಂದ್ರ ಸರ್ಕಾರ ತಡೆ ಹಿಡಿತಾ ಇದೆ ಅನ್ನುವಂಥ ಆರೋಪಕ್ಕೆ ಉತ್ತರಿಸಿದ ಅವರು ಅದನ್ನ ರಾಜಕೀಯ ವಿರೋಧಿ ಹೇಳಿಕೆ ಅಂತ ಹೇಳಿದ್ದಾರೆ. ಸೋಮವಾರ ಬಜೆಟ್ ಅಧಿವೇಶನದ ಸಂದರ್ಭದಲ್ಲಿ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮತ್ತು ಕಾಂಗ್ರೆಸ್ ನಾಯಕ ಅಧೀರ್ ರಂಜನ್ ಚೌಧರಿ ನಡುವೆ ಕರ್ನಾಟಕಕ್ಕೆ ಹಣ ಹಂಚಿಕೆಗೆ ಸಂಬಂಧಪಟ್ಟಂತೆ ಬಿಸಿಯಾದ ಮಾತಿನ ಚಕಮಕಿಯೇ ನಡೆಯಿತು. ಬಿಜೆಪಿಯೇತರ ರಾಜ್ಯ ಸರ್ಕಾರಗಳಿಗೆ ನ್ಯಾಯಸಮ್ಮತವಾದ ತೆರಿಗೆ ಮತ್ತು ಜಿಎಸ್ಟಿ ಬಾಕಿಯನ್ನ ಕೇಂದ್ರ ಸರ್ಕಾರ ತಡೆ ಹಿಡಿತಾ ಇದೆ ಅಂತ ಚೌಧರಿ ಆರೋಪ ಮಾಡಿದ್ರು. ಅದರಲ್ಲೂ ಕಾಂಗ್ರೆಸ್ ಆಡಳಿತದಲ್ಲಿರುವಂತಹ ಕರ್ನಾಟಕವನ್ನ ಟಾರ್ಗೆಟ್ ಮಾಡಲಾಗಿದೆ, ಬಿಜೆಪಿ ಆಡಳಿತವಿಲ್ಲದ ರಾಜ್ಯಗಳ ವಿರುದ್ಧ ಪಕ್ಷಪಾತದ ಗ್ರಹಿಕೆ ಇದೆ ಅಂತ ಚೌಧರಿ ಹೇಳಿದ್ರು. ಅದಕ್ಕೆ ಪ್ರತಿಕ್ರಿಯಿಸಿರುವಂತಹ ನಿರ್ಮಲಾ ಸೀತಾರಾಮನ್ ಆರೋಪಗಳನ್ನ ಸಾರಾಸಗಟಾಗಿ ತಳ್ಳಿಹಾಕಿದ್ದಾರೆ. ರಾಜ್ಯಗಳಿಗೆ ನೀಡುವಂತಹ ಹಣದ ವಿತರಣೆ ಹಣಕಾಸು ಆಯೋಗದ ಶಿಫಾರಸುಗಳನ್ನ ಆಧರಿಸಿದೆ ಮತ್ತು ಯಾವುದೇ ಪಕ್ಷಪಾತ ಅಥವಾ ರಾಜಕೀಯ ಪ್ರಭಾವ ಇಲ್ಲದೆ ಕಾರ್ಯಗತಗೊಳಿಸಲಾಗುತ್ತೆ ಅಂತ ಅವರು ಹೇಳಿದ್ದಾರೆ. ಯಾವುದೇ ರಾಜ್ಯದ ಬಗ್ಗೆ ನನಗೆ ಈ ರಾಜ್ಯ ಇಷ್ಟ ಇಲ್ಲ, ಅದಕ್ಕೆ ನೀಡಬೇಕಾದಂತ ಹಣವನ್ನ ತಡೆ ಹಿಡೀರಿ ಅಂತ ಹೇಳೋದಿಕ್ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ನಿರ್ಮಲಾ ಸೀತಾರಾಮನ್ ಅವರು ನಿನ್ನೆ ಸಂಸತ್ತಿನಲ್ಲಿ ನೀಡಿರುವಂತಹ ಉತ್ತರದಲ್ಲಿ ಮುಖ್ಯವಾಗಿ ಎರಡು ಸಮಸ್ಯೆಗಳಿವೆ. ಒಂದು, ಜನರಿಗೆ ನೆರವಾಗುವಂತಹ ಯೋಜನೆಗಳ ಬಗ್ಗೆ ಅವರಿಗಿರುವಂತಹ ಅಸಹನೆ, ಅಸಮಾಧಾನ. ಅವುಗಳ ಬಗ್ಗೆ ನೇರವಾಗಿ ಅಲ್ಲದೆ ಇದ್ರು ಪರೋಕ್ಷವಾಗಿ ಅವರಿಗಿರುವಂತಹ ಅಸಹನೆ ನಮ್ಮನ್ನ ಬೆಚ್ಚಿ ಬೀಳ್ಸುತ್ತೆ. ತಮ್ಮ ಆಪ್ತ ಬಿಲಿಯನರ್ಗಳಿಗೆ ಸಾವಿರಾರು ಕೋಟಿ ರೂಪಾಯಿ ವಿನಾಯಿತಿ ಕೊಡುವಂತಹ ಸರ್ಕಾರದ ಈ ಜನ ವಿರೋಧಿ ಧೋರಣೆ ಹಾಗೂ ಅದನ್ನ ಒಂದಿಷ್ಟು ಹಿಂಜರಿಕೆ ಇಲ್ಲದೆ ವ್ಯಕ್ತಪಡಿಸೋದಕ್ಕೆ ಇರುವಂತಹ ಧೈರ್ಯ ಆಘಾತಕಾರಿಯಾಗಿದೆ. ನೀವು ಕಳೆದ 6 ತಿಂಗಳುಗಳಿಂದ ಖರ್ಚು ಮಾಡಬಾರ್ದಕ್ಕೆಲ್ಲ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ದಾರೆ ನಿರ್ಮಲಾ ಸೀತಾರಾಮನ್. ಅಂದ್ರೆ ಜನರಿಗೆ ಗ್ಯಾರಂಟಿ ಹೆಸರಲ್ಲಿ ಕೊಡ್ತಾ ಇರುವಂತಹ ಕೊಡುಗೆಗಳಿಗೆ ಆಗ್ತಾ ಇರುವಂತಹ ಖರ್ಚು ಅವ್ರ ಪ್ರಕಾರ ಮಾಡಬಾರ್ದಂತಹ ಖರ್ಚು. ಓಕೆ, ನಿಮ್ ಇಷ್ಟ, ನೀವು ಅದನ್ನು ಮಾಡಿ, ಆದ್ರೆ ಅದನ್ನ ಸರಿದೂಗಿಸೋದಿಕ್ಕೆ ಆಗದೆ ಇದ್ರೆ ನನ್ನ ಬಳಿ ಬರಬೇಡಿ ಅಂತಾನು ಹೇಳಿದ್ದಾರೆ ಕರ್ನಾಟಕದಿಂದಲೇ ಸಂಸತ್ತಿಗೆ ಹೋಗಿರುವಂತಹ ನಿರ್ಮಲಾ ಅವರು. ಅಂದ್ರೆ ನೀವು ಜನೋಪಯೋಗಿ ಯೋಜನೆಗಳಿಗೆಲ್ಲ ದುಡ್ಡನ್ನ ಖರ್ಚು ಮಾಡಿ ಆಮೇಲೆ ನಮ್ಮ ಹತ್ರ ಬಂದು ನಮಗ್ ತೆರಿಗೆ ಪಾಲು ಸರಿಯಾಗಿ ಸಿಕ್ಕಿಲ್ಲ ಅಂತ ಹೇಳ್ಬೇಡಿ ಅನ್ನೋದು ಅವ್ರ ತಕರಾರು.
ಅಂದ್ರೆ ಒಟ್ಟಾರೆ ಸಾರಾಂಶ ಏನಂದ್ರೆ, ನೀವು ನಮ್ಮ ಹಾಗೆ ಇರುವಂತಹ ಜನೋಪಯೋಗಿ ಯೋಜನೆಗಳನ್ನೆಲ್ಲ ಒಂದೊಂದಾಗಿ ಬಂದ್ ಮಾಡಿ ಅನ್ನೋದು ಅವರ ಆಶಯ ಅಥವಾ ಪರೋಕ್ಷ ಆಗ್ರಹ ಆಗಿದೆ. ತಾನೂ ಕೊಡೋದಿಲ್ಲ, ಬೇರೆ ಯಾರಾದ್ರೂ ಜನರಿಗೆ ಕೊಡ್ತಾ ಇದ್ರೆ ಅದನ್ನು ಬಿಡೋದಿಲ್ಲ ಅನ್ನುವಂಥ ಜನವಿರೋಧಿ ಭಾವನೆಯ ಪರಾಕಾಷ್ಠೆ ಇದು. ಇದನ್ನ ಎಲ್ಲಾ ಕನ್ನಡಿಗರು ಗಮನಿಸಲೇಬೇಕಾಗಿದೆ. ಹೀಗಿರುವಾಗಲೇ ಎಲ್ಲವನ್ನ ಹಣಕಾಸು ಆಯೋಗದ ಶಿಫಾರಸ್ಸಿನಂತೆ ಕೇಂದ್ರ ಸರ್ಕಾರ ಮಾಡುತ್ತೆ ಅಂತ ಅತಿ ಪ್ರಾಮಾಣಿಕತೆಯ ನಾಟಕ ಬೇರೆ. ನಿರ್ಮಲಾ ಸೀತಾರಾಮನ್ ಅವರ ಉತ್ತರದ ಬಗ್ಗೆ ಪ್ರತಿಕ್ರಿಯಿಸಿ ಟ್ವೀಟ್ ಮಾಡಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಹಣಕಾಸು ಆಯೋಗದ ಶಿಫಾರಸಿಗೆ ಮಹತ್ವ ಕೊಡಲಾಗುತ್ತೆ ಅನ್ನೋದು ಬರೀ ತೋರಿಕೆ ಅಷ್ಟೇ ಅಂತ ಹೇಳಿದ್ದಾರೆ. ನೀತಿ ಆಯೋಗದ ಓಲೈಕೆಗೆ ಮೋದಿ ತೊಡಗಿದ್ರ ಬಗ್ಗೆ ಸ್ವತಃ ಆಯೋಗದ ಸಿಇಒ ಅವರೇ ಬಹಿರಂಗಪಡಿಸಿದ್ರ ಕಡೆಗೂ ಸಿಎಂ ಗಮನ ಸೆಳೆದಿದ್ದಾರೆ. ಆಯೋಗದ ಸಲಹೆ ಹೊರತಾಗಿಯೂ ಕರ್ನಾಟಕಕ್ಕೆ ವಿಶೇಷ ಅನುದಾನದಲ್ಲಿ 5,495 ಕೋಟಿ ರೂಪಾಯಿ ತಿರಸ್ಕರಿಸೋದು, ಕ್ಷೀಣಿಸ್ತಾ ಇರುವಂತಹ ಅನುದಾನ, ಭದ್ರಾ ಮೇಲ್ದಂಡೆ ಯೋಜನೆಗೆ 5,300 ಕೋಟಿ ಅಂತ ಬಜೆಟ್ ನಿಧಿಯನ್ನ ಕೊಡದೇ ಇದ್ದದ್ದು, ಇವೆಲ್ಲವೂ ಪ್ರಶ್ನೆಗೆ ಕಾರಣವಾಗುತ್ತೆ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ದೇಶದಲ್ಲಿ ಅತಿ ಹೆಚ್ಚು ತೆರಿಗೆ ಸಂಗ್ರಹಿಸ್ತಾ ಇರುವಂತಹ ಕರ್ನಾಟಕದ ಜನರ ಶೋಷಣೆಗೆ ಕೇಂದ್ರ ನಿಂತಿದೆ ಅಂತ ಹೇಳಿರುವ ಅವರು, ಕೇಂದ್ರ ಸರ್ಕಾರ ಹಾಲು ನೀಡುವಂತಹ ಕೆಚ್ಚಲನ್ನೇ ಕೊಯ್ತಾ ಇದೆ. 4.53 ಲಕ್ಷ ಕೋಟಿ ರೂಪಾಯಿ ತೆರಿಗೆ ಪಡೆದು ಕೇವಲ 50,000 ಕೋಟಿ ರೂಪಾಯಿ ಮಾತ್ರ ರಾಜ್ಯಕ್ಕೆ ಕೊಡ್ತಾರೆ ಅಂತ ಹೇಳೋ ಮೂಲಕ ಕೇಂದ್ರ ಸರ್ಕಾರದ ದಾಖಲೆ ಹಾಗೂ ಅಂಕಿಅಂಶವನ್ನ ಮುಂದಿಟ್ಟು ಕರ್ನಾಟಕಕ್ಕೆ ಆಗ್ತಾ ಇರುವಂತಹ ದ್ರೋಹ, ಅನ್ಯಾಯ, ವಂಚನೆ, ಮಲತಾಯಿ ಧೋರಣೆಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಹಣಕಾಸು ಆಯೋಗದ ಸ್ವಾಯತ್ತತೆ ಅನ್ನೋದು ಕೇವಲ ತೋರಿಕೆ ಅನ್ನೋದು ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಹಣಕಾಸು ಆಯೋಗದ ಶಿಫಾರಸ್ಸಿನಂತೆ ನಡೆದುಕೊಳ್ಳಲಾಗುತ್ತೆ ಅನ್ನುವಂಥ ನಿರ್ಮಲಾ ಸೀತಾರಾಮನ್ ಮಾತೇ ನಿಜ ಅನ್ನೋದಾದಲ್ಲಿ ಸಿದ್ದರಾಮಯ್ಯ ಅವರು ಪ್ರಸ್ತಾಪಿರುವಂತಹ ಈ ಮಾತುಗಳೆಲ್ಲ ಸುಳ್ಳು ಆಗಿದ್ರೆ ನಿರ್ಮಲಾ ಸೀತಾರಾಮನ್ ಅವರು ಇದಕ್ಕೆ ಉತ್ತರ ನೀಡಲೇಬೇಕಾಗಿದೆ. ತಮ್ಮ ಉತ್ತರದಲ್ಲಿ ನಿರ್ಮಲಾ ಅವರು ಹೇಳ್ತಾ ಇರೋದೇ ನಿಜ ಆದ್ರೆ ಕರ್ನಾಟಕಕ್ಕೆ ಕೇಂದ್ರದ ತೆರಿಗೆ ಪಾಲು ಭಾರಿ ಪ್ರಮಾಣದಲ್ಲಿ ಕಡಿತ ಆಗಿದೆ. ಗುಜರಾತ್ ಪಾಲಿನಲ್ಲಿ ಶೇ.51ರಷ್ಟು ಏರಿಕೆ ಆಗಿದ್ದು ಸುಳ್ಳ? ರಾಜ್ಯದ ತೆರಿಗೆ ಪಾಲನ್ನ ಕಡಿತ ಮಾಡಿ ಗುಜರಾತ್ ಅಭಿವೃದ್ಧಿಗೆ ಕೊಡಲಾಗಿದೆ ಅಂತ ಹೇಳಿರುವ ಸಿದ್ದರಾಮಯ್ಯ ಅವರ ಆರೋಪ ಸುಳ್ಳ ಆಗಿದ್ರೆ ಕರ್ನಾಟಕಕ್ಕೆ ದೊರೆತಂತ ತೆರಿಗೆ ಪಾಲು ಎಷ್ಟು ಅನ್ನೋದನ್ನ ಸಿದ್ದರಾಮಯ್ಯ ಅವರು ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. 2018ರಿಂದ 19ರಲ್ಲಿ ಶೇ.4.71 ಅಂದ್ರೆ 35,894 ಕೋಟಿ ರೂಪಾಯಿ. 2023ರಿಂದ 24ರಲ್ಲಿ ಶೇ.3.64 ಅಂದ್ರೆ 37,252 ಕೋಟಿ ರೂಪಾಯಿ. ಅದೇ ವೇಳೆ ಗುಜರಾತ್ ಪಡೆದುಕೊಂಡಂತಹ ತೆರಿಗೆ ಪಾಲನ್ನ ಸಿದ್ದರಾಮಯ್ಯ ಅವರು ಉಲ್ಲೇಖ ಮಾಡಿದ್ದಾರೆ. 2018ರಿಂದ 19ರಲ್ಲಿ ಶೇ.3.08 ಅಂದ್ರೆ 23,489 ಕೋಟಿ ರೂಪಾಯಿ. 2023ರಿಂದ 24ರಲ್ಲಿ ಶೇ.3.40 ಅಂದ್ರೆ 35,525 ಕೋಟಿ ರೂಪಾಯಿ. ಅಂದ್ರೆ ಇದು ಶೇ.51ರಷ್ಟು ಏರಿಕೆ ಆಗಿದೆ.
ಸಿದ್ದರಾಮಯ್ಯ ಹೇಳಿರುವ ಈ ಅಂಕಿಅಂಶಗಳು ಸುಳ್ಳ ನಿರ್ಮಲಾ ಸೀತಾರಾಮನ್ ಅವರೇ? 15ನೇ ಹಣಕಾಸು ಆಯೋಗ ನಿಗದಿ ಮಾಡಿದ ನೇರ ತೆರಿಗೆ ಮತ್ತು ಪರೋಕ್ಷ ತೆರಿಗೆಗಳ ಪಾಲಿನಲ್ಲಿ ದೇಶದ ಬೇರೆಲ್ಲ ರಾಜ್ಯಗಳಿಗೆ ಭಾರಿ ಲಾಭ ಆಗಿದ್ರು ಕರ್ನಾಟಕಕ್ಕೆ ಅಷ್ಟೇ ದೊಡ್ಡ ಪ್ರಮಾಣದ ಅನ್ಯಾಯ ಆಗಿದೆ ಅನ್ನುವಂಥ ಮಾಹಿತಿ ಸುಳ್ಳ. 2018ರಿಂದ 19ರಲ್ಲಿ ಕರ್ನಾಟಕಕ್ಕೆ 35,894 ಕೋಟಿ ತೆರಿಗೆ ಪಾಲು ಸಿಕ್ಕಿದ್ರೆ 2022ರಿಂದ 23ರಲ್ಲಿ ಸಿಕ್ಕಿರೋದು 34,596 ಕೋಟಿ ರೂಪಾಯಿ ಮಾತ್ರ. ಅಂದ್ರೆ 5 ವರ್ಷಗಳ ಹಿಂದೆ ಸಿಕ್ಕಿದ್ದಕ್ಕಿಂತ ಕಡಿಮೆ ಪಾಲು ಅನ್ನುವಂಥ ವಿಚಾರ ಕೂಡ ಸುಳ್ಳು ಅಂತ ನಿರ್ಮಲಾ ಸೀತಾರಾಮನ್ ಹೇಳ್ತಾ ಇದ್ದಾರೆ. 14ನೇ ಹಣಕಾಸು ಆಯೋಗ ಹೇಳಿದ ಹಾಗೆ 2019ರಿಂದ 20ರವರೆಗೂ ಕರ್ನಾಟಕಕ್ಕೆ 4.74%ರಷ್ಟು ತೆರಿಗೆ ಪಾಲು ಸಿಗ್ತಾ ಇತ್ತು. 15ನೇ ಹಣಕಾಸು ಆಯೋಗ ಅದನ್ನ 3.64%ಕ್ಕೆ ಇಳಿಸ್ತು. 14ನೇ ಹಣಕಾಸು ಆಯೋಗದ ಶಿಫಾರಸಿನಷ್ಟೇ ಪಾಲು ಸಿಗುವಂತಿದ್ರೆ 2023ರಿಂದ 24ರಲ್ಲಿ ಕರ್ನಾಟಕಕ್ಕೆ ಬರಬೇಕಾಗಿದ್ದಂಥ ತೆರಿಗೆ ಪಾಲು 48,517 ಕೋಟಿ ಇರ್ತಾ ಇತ್ತು. ಇದು ಸುಳ್ಳ ನಿರ್ಮಲಾ ಅವರೇ? ಆದ್ರೆ 15ನೇ ಹಣಕಾಸು ಆಯೋಗದ ನೀತಿಯಿಂದಾಗಿ 2023ರಿಂದ 24ರ ಆರ್ಥಿಕ ವರ್ಷವೊಂದರಲ್ಲಿಯೇ ಕರ್ನಾಟಕಕ್ಕೆ 11,265 ಕೋಟಿಯಷ್ಟು ಕಡಿತ ಆಗಿದೆ ಅನ್ನುವಂಥ ವಿಚಾರನು ಸುಳ್ಳು ಹಾಗಿದ್ರೆ. ಒಡಿಶಾ ಈ ಹಿಂದೆ ಪಡಿತಾ ಇದ್ದಂಥ ತೆರಿಗೆ ಪಾಲಿನ ಮೊತ್ತವನ್ನ ಗಮನಿಸಿದ್ರೆ 2023ರಿಂದ 24ರಲ್ಲಿ ಅದು ಪಡೆಯಲಿರುವಂತಹ ತೆರಿಗೆ ಪಾಲು 10,000 ಕೋಟಿಗಿಂತಲೂ ಹೆಚ್ಚೇರಿದೆ. ಇದೇ ಅವಧಿಯಲ್ಲಿ ಆಂಧ್ರದ ತೆರಿಗೆ ಪಾಲಿನಲ್ಲಿ 8,551 ಕೋಟಿ ಏರಿಕೆಯಾಗಿದೆ. ತಮಿಳುನಾಡಿನ ಪಾಲು 11,026 ಕೋಟಿಯಷ್ಟು ಏರಿಕೆಯಾಗಿದೆ. ಆದ್ರೆ ಇದೇ ಅವಧಿಯಲ್ಲಿ ಕರ್ನಾಟಕದ ತೆರಿಗೆ ಪಾಲಿನಲ್ಲಾದಂಥ ಏರಿಕೆ 1,358 ಕೋಟಿ ಮಾತ್ರ, ಅಂದ್ರೆ 3.8%ರಷ್ಟು ಮಾತ್ರ ಅಂತ ಅಂಕಿಅಂಶಗಳೇ ಕೊಡ್ತಾ ಇರುವಂತಹ ವಾಸ್ತವ ಚಿತ್ರಣ ಕೂಡ ಸುಳ್ಳ. ಮೋದಿ ಸರ್ಕಾರ ಯಾವ ವಿಚಾರದಲ್ಲೂ ಪ್ರಜಾಸತ್ತಾತ್ಮಕ ಸಂಸ್ಥೆಗಳ ಮಾತಿಗೆ ಬೆಲೆ ಕೊಡೋದಿಲ್ಲ ಮತ್ತು ಅವೆಲ್ಲವನ್ನ ತನಗೆ ಬೇಕಾದ ಹಾಗೆ ಮಾತ್ರನೇ ಬಳಸ್ಕೊಳ್ತಾ ಇದೆ ಅನ್ನೋದು ಕೂಡ ಗೊತ್ತಿರದೇ ಇರುವಂತಹ ವಿಚಾರ ಏನಲ್ಲ. 2014ರಲ್ಲಿ ಪ್ರಧಾನಿಯಾದ ತಕ್ಷಣ ನರೇಂದ್ರ ಮೋದಿ ಅವರು ರಾಜ್ಯಗಳಿಗೆ ಹಂಚಿಕೆ ಮಾಡಲಾಗಿದ್ದಂತಹ ಹಣಕಾಸುಗಳಲ್ಲಿ ಭಾರಿ ಕಡಿತ ಮಾಡೋದಿಕ್ಕೆ ಹಣಕಾಸು ಆಯೋಗದೊಂದಿಗೆ ತೆರೆಮರೆಯ ಮಾತುಕತೆಗಳನ್ನ ನಡೆಸಿದ್ರು. ಆದ್ರೆ ಕೇಂದ್ರ ತೆರಿಗೆಗಳಲ್ಲಿ ರಾಜ್ಯಗಳ ಪಾಲುಗಳನ್ನ ನಿರ್ಧರಿಸುವಂತಹ ಸ್ವತಂತ್ರ ಸಾಂವಿಧಾನಿಕ ಸಂಸ್ಥೆಯಾಗಿರುವ ಆಯೋಗದ ಮುಖ್ಯಸ್ಥರು ಪ್ರಧಾನಿಯವರ ಈ ಪ್ರಸ್ತಾಪವನ್ನ ವಿರೋಧ ಮಾಡಿದ್ರು ಮತ್ತು ಮೋದಿ ಅವರು ತಮ್ಮ ಪ್ರಯತ್ನದಿಂದ ಹಿಂದೆ ಸರಿಯುವಂತಾಗಿತ್ತು ಅಂತ ಇತ್ತೀಚೆಗೆ ಬಹಿರಂಗಗೊಂಡ ಮಾಹಿತಿಗಳು ತೋರಿಸಿವೆ ಅಂತ ತನಿಖಾ ವರದಿ ಕೂಡ ಮೊನ್ನೆ ಪ್ರಕಟ ಆಗಿದೆ. ಹೀಗಿರುವಾಗ ಇಲ್ಲಿ ಕರ್ನಾಟಕಕ್ಕೆ ತೆರಿಗೆ ಪಾಲಿನಲ್ಲಿ ಅನ್ಯಾಯ ಆಗಿದೆ ಅನ್ನುವಂಥ ತಕರಾರನ್ನ ಸಹಿಸದ ನಿರ್ಮಲಾ ಸೀತಾರಾಮನ್ ಅವರು ತಮ್ಮ ಸರ್ಕಾರದ ತಪ್ಪನ್ನ ಮರೆಮಾಚೋದಿಕ್ಕೆ ಎಲ್ಲವನ್ನ ಯಾಕೆ ಹಣಕಾಸು ಆಯೋಗದ ತಲೆ ಕಟ್ತಾ ಇದ್ದಾರೆ? ಹಣಕಾಸು ಆಯೋಗ ಹೇಳಿದ ಹಾಗೆ ಕೇಳಿದ್ದೇವೆ ಅಂತ ಯಾಕೆ ಅವ್ರು ನಾಟಕ ಮಾಡ್ತಾ ಇದ್ದಾರೆ? ತನಗೆ ಬೇಕಾದ ಹಾಗೆ ಆಟ ಆಡೋದಿಕ್ಕೆ ಬಿಜೆಪಿ ಸರ್ಕಾರಕ್ಕೆ ಇಂಥ ಸ್ವಾಯತ್ತ ಸಂಸ್ಥೆಗಳು ನೆಪ ಬೇಕಷ್ಟೆ. ಅದಾದ ನಂತರ ತನ್ನ ತಪ್ಪನ್ನ ಮರೆಮಾಚೋದಿಕ್ಕೂ ಕೂಡ ಅದಕ್ಕೆ ಅದೇ ಸಂಸ್ಥೆಗಳೇ ಬೇಕಾಗತ್ತೆ.
ನಾಳೆ ದಿಲ್ಲಿಯಲ್ಲಿ ರಾಜ್ಯಕ್ಕೆ ಆಗ್ತಾ ಇರುವಂತಹ ತೆರಿಗೆ ಅನ್ಯಾಯದ ವಿರುದ್ಧ ಬೃಹತ್ ಪ್ರತಿಭಟನೆ ಇದೆ. ಸಿಎಂ, ಡಿಸಿಎಂ ಸಹಿತ ಸಚಿವರು, ಪ್ರಮುಖ ನಾಯಕರು ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅತ್ತ ನೋಡಿದ್ರೆ ತಮಿಳುನಾಡಿನ ಆಡಳಿತಾರೂಢ ಡಿಎಂಕೆ ಕೂಡ ತನಗೆ ಅನುದಾನ ಹಂಚಿಕೆಯಲ್ಲಿ ಅನ್ಯಾಯ ಆಗಿದೆ ಅಂತ ನಾಡಿದ್ದು ಅಂದ್ರೆ ಫೆಬ್ರವರಿ 8ಕ್ಕೆ ಸಂಸತ್ ಆವರಣದಲ್ಲಿ ಮೋದಿ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಇಟ್ಕೊಂಡಿದೆ. ಇವರ ದ್ವೇಷದ ರಾಜಕಾರಣ ಕಡೆಗೆ ಬಡವರಿಗೆ ತುಸು ನೆರವಾಗುವ, ಜನರಿಗೆ ಅವರ ಸಂವಿಧಾನಬದ್ಧ ಹಕ್ಕು ನೀಡುವ ಬಿಜೆಪಿಯೇತರ ಸರ್ಕಾರಗಳ ಬಗ್ಗೆಯೂ ಯಾಕೆ ಅಸಹನೆಯನ್ನ ತೋರುತ್ತೆ? ಎಲ್ಲಿಯವರೆಗೆ ಇದೇ ದ್ವೇಷ? ಮತ್ ಅದನ್ನ ಮುಚ್ಚಾಕೋದಿಕ್ಕೆ ಯಾಕೆ ಸುಳ್ಳುಗಳ ಮೇಲೆ ಸುಳ್ಳುಗಳ ನಾಟಕ ಆಡ್ತಿದ್ದಾರೆ? ಕರ್ನಾಟಕಕ್ಕೆ ಅದರ ತೆರಿಗೆ ಪಾಲನ್ನ ಸರಿಯಾಗಿ ಕೊಡದೆ ಅನ್ಯಾಯ ಮಾಡಲಾಗಿದೆ ಅನ್ನುವಂಥದ್ರ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಕೇಂದ್ರ ಸರ್ಕಾರದ ಅಂಕಿಅಂಶಗಳು ಹೇಳ್ತಾ ಇರೋದು ಸುಳ್ಳ. ಈ ಬಗ್ಗೆ ಕರ್ನಾಟಕದಿಂದ ಆಯ್ಕೆಯಾಗಿ ಸಂಸತ್ತಿಗೆ ಹೋಗಿ ವಿತ್ತ ಸಚಿವ ಆಗಿರುವಂತಹ ನಿರ್ಮಲಾ ಸೀತಾರಾಮನ್ ಅವರು ಕನ್ನಡಿಗರಿಗೆ ಉತ್ತರವನ್ನ ನೀಡಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.